ನೀವೆಲ್ಲ ಪ್ರಚೋದನೆ ಕೊಟ್ಟು ನಾನು ಒಂದು ಕೇಳಲಿಕ್ಕೆ ಬಯಸ್ತೀನಿ, ಲೋಕಸಭಾ ಸಂಸದರ ಮೇಲೆ ಎಫ್ I R ಹಾಕ್ಬೇಕಾದ್ರೆ ರಾಜ್ಯದ ಮಂತ್ರಿಗಳಿಗಾಗಲಿ ರಾಜ್ಯದ ಮುಖ್ಯಮಂತ್ರಿಗಾಗಲಿ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರಾದ ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತಿಲ್ವಾ? ಒಬ್ಬ ಸಂಸದರ ಮೇಲೆ ನೀವು ಎಫ್ I R ಹಾಕ್ಬೇಕಾದ್ರೆ ಹಂಗಾದ್ರೆ ಸಿದ್ದರಾಮಯ್ಯ ಹೇಳ್ಬೇಕಾಗಿತ್ತು, ತನಿಖೆ ಮಾಡಿ, ಇಲ್ಲಿ ಪಾರ್ಟಿ ಬೇಡ. ಒಬ್ಬ ಸಂಸದರವರೇ, ಒಬ್ಬ ಸಂಸದರು ಹದಿನೈದು ಲಕ್ಷಕ್ಕೆ ಐದು ಲಕ್ಷಕ್ಕೂ ಕೈಯಡ್ಡಂಥದ್ಕೆ ಅಂತ ಹೀನಾಸ್ಥಿತಿ ಅದು ಸುಧಾಕರ್ಗೆ ಬಂದೈತೆ ಅಂತೇಳಿ ಹೆಂಗೆ ಅವಲೋಕನ ಮಾಡ್ತೀರಿ ನೀವು? ನಿಮಗೆ ಯಾವುದು ಸಿಗ್ಲಿಲ್ಲ ಅವ್ರ ಮೇಲೆ ಆರೋಪ ಆರೋಪ ಮಾಡಲಿಕ್ಕೆ? ಏನೋ ಕೋವಿಡಲ್ಲಿ ಹೊಡೆದವ್ರೆ ಅಂತ ಹೇಳಿದ್ರಿ, ಮುಚ್ಚೋಯ್ತದು, ಏನೂ ಮಾಡ್ಲಿಕ್ಕಾಗಲಿಲ್ಲ. ಈಗ ಯಾವುದೂ ಸಿಗ್ದಲ್ಲೇ ಇರೋದಕ್ಕೆ ಇಡೀ ಎಲ್ಲ ಕ್ಷೇತ್ರಕ್ಕೆ ನಾ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಂಸದರ ಮೇಲೆ ಈ ರೀತಿಯಾದ ಗೌರವದ ಅಪಾದನೆ ಮಾಡಿ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕೊಂಡಿರ್ತಕ್ಕಂಥ ನಾಲ್ಕು ಪ್ರದೀಪ್ ಈಶ್ವರ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಇನ್ನು ಎಷ್ಟು ದಿನ ಎಮ್ ಎಲ್ ಎ ಆಗಿರ್ತೀಯಪ್ಪ ನೀನು? ಕೆಲಸದ ಕಡೆ ಗಮನ ಕೊಡೋಂಥ ಕೆಲಸ ಮಾಡು. ಏನು ಈ ದೇಶದಲ್ಲಿ ಎಂತೆಂಥವ್ರೋ ಇಲ್ಲ, ಸುಮಾರು ಜನ ಪ್ರಧಾನಮಂತ್ರಿಗಳಾದರು, ಸುಮಾರು ಜನ ಮುಖ್ಯಮಂತ್ರಿಗಳಾದರು, ಅವರೆಲ್ಲ ಮನೆ ಸೇರೋರು. ಇವತ್ತು ನೀನೆಲ್ಲ ಹೊಸ್ದಾಗಿ ಎಮ್ ಎಲ್ ಎ ಆಗಿ ಆ ಎಮ್ಮ ಬರೆಯೋದೊಂದು ಕಂಪ್ಲೇಂಟು, ನೀನು ತಾಣೆ ಇನ್ನೊಂದು ಕಂಪ್ಲೇಂಟು, ಕಂಪ್ಲೇಂಟಲ್ಲಿ ಎಫ್ I R ಬರ್ದಿದ್ದೀರಿ M L A Sudhakar ಅಂತೇಳಿ. ಎಮ್ ಎಲ್ ಎ ಸುಧಾಕರ್ ಯಾರು? ನಿಮ್ಮ ಚಿಂತಾಮಣಿ ಸುಧಾಕರ್ ಇದಕ್ಕೆಲ್ಲ ಕಾರಣಕರ್ತ, ನಮ್ಮ ಸುಧಾಕರ್ ಅಲ್ಲ. ನಾನು ಆಪಾದನೆ ಮಾಡ್ತಾ ಇದ್ದೀನಿ ಇದನ್ನು. ನಿಮ್ಮ ಚಿಂತಾಮಣಿ ಸುಧಾಕರೇ ಅವನು ಅವನು ಯಾವುದೋ ಸೂಸೈಡ್ ಮಾಡ್ಲೇಬೇಕಾದ್ರೆ ನಿಮ್ಮ ಸಚಿವರು ನೀವೇ ಎಫ್ I R ಕಾಪಿಲಿ ಮಾಡಿದ್ದೀರಿ ಎಮ್ ಎಲ್ ಎ ಸುಧಾಕರ್ ಇದ್ದ ಕಾರಣ ಅಂತೇಳಿ. ಎಮ್ ಎಲ್ ಎ ಸುಧಾಕರ್ ಯಾರು? ನಮ್ಮ ಸಂಸದರಪ್ಪ, ನಮ್ಮ ಎಮ್ ಎಲ್ ಎ ಅಲ್ಲ. ನೀವು ತನ್ನ ಅಧಿಕಾರದ ಬಚ್ಚಲನ್ನ ಯೂಸ್ ಮಾಡ್ಕೊಂಡು, ಅಧಿಕಾರದ ದಬ್ಬಾಳಿಕೆಯನ್ನು ಯೂಸ್ ಮಾಡ್ಕೊಂಡು ನಮ್ಮ ಸಂಸದರ ಮೇಲೆ ಈ ಥರ ಆಪಾದನೆ ಮಾಡಿ ಕುಗ್ಗಿಸ್ತೀವಿ ಅಂತಕ್ಕಂಥದ್ದು ನೀವಿದ್ರೆ ನಿಮ್ಮ ಏಡಿತನ ಇದು. ನಾನು ಹಾಗಾದ್ರೆ ಎಲ್ಲೋ ಒಂದು ಕಡೆ ಯಾರೋ ಸಾಯ್ತಾರೆ, ನಾನು ಈ ರಾಜ್ಯದ ಮುಖ್ಯಮಂತ್ರಿನ ಕಾರಣ ಅಂತ ಬದಲಿಸಿ ಸಾಯ್ತೀನಿ, ಮುಖ್ಯಮಂತ್ರಿ ಅರೆಸ್ಟ್ ಮಾಡ್ತೀರಾ ನೀವು ಹಾಗಾದ್ರೆ? ಯಾರು ಇದು? ನಾವಾ ನಾವು ನಾವಾಗ ನಾವು ನಾವು ಇದನ್ನು ಪ್ರಚೋದನೆ ಕೊಟ್ಟು ಇನ್ನೊಬ್ಬನಿಗೆ ಸಪೋರ್ಟ್ ಕೊಟ್ಟು ಸಾಯಿಸ್ದಂಗೆ ಆಗ್ತದೆ. ಇವತ್ತು ನೀವೆಲ್ಲ ಸೇರ್ಕೊಂಡು ಆ ಎಮ್ಮನಿಗೆ ಪ್ರಚೋದನೆ ತುಂಬಿ ನೀವು ಸುಧಾಕರ್ ಮೇಲೆ ಬರೀ, ಸಂಸದರ ಮೇಲೆ ಬರೀ ಅಂತ ಬರ್ಸ್ತೀರಾ. ರಾಜ್ಯದ ಸ್ಥಿತಿ ಯಾವ ರೀತಿ ಹೋಗ್ತದೆ? ನಾಳೆ ಯಾರು ಇನ್ನೊಬ್ಬ ಸಾಯ್ತಾನೆ, ಅವನು ಬರ್ದಿಕ್ತಾನೆ, ಈ ಕ್ಷೇತ್ರದ ಎಮ್ ಎಲ್ ಎ ಬರ್ದಿದ್ದೀನಿ, ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಬರೀತಾನೆ, ಮುಖ್ಯಮಂತ್ರಿ ಮೇಲೆ ಬರೀತಾನೆ, ಏನು ಮಾಡ್ತೀರಿ ಇವಾಗ? ಆದ ಕಾರಣ ನಾನು ಕೇಳೋದಿಷ್ಟೇ, ಸತ್ಯಾಸತ್ಯತನ ಬೆಳಕಿತ್ತರಂತ ಪ್ರಯತ್ನ ಮಾಡಿ. ಯಾರೋ ತೇಜೋವಧೆ ಮಾಡೋದಲ್ಲ. ಅವನೆಲ್ಲೂ ಡೆತ್ ನೋಟಲ್ಲಿ ಡೆತ್ ನೋಟಲ್ಲಿ ಬರಿಬೇಕಾದ್ರೆ ಪ್ರತಿ ಪದ ಪದನೂ ಕೂಡ ಓದ್ ನೋಡಿ. ರಾಜ್ಯ ಅವರ ಆ ಕ್ಷೇತ್ರ ಮುಖ್ಯಮಂತ್ರಿಗಳು ತಗೊಂಡು ನೋಡಲಿ ಅದನ್ನು. ಡೆತ್ ನೋಟಲ್ಲಿ ನೇರ ನೇರ ನಮ್ಮ ಸಂಸದರು ಸುಧಾಕರ್ ದುರ್ತಾಮ್ಮ ಅಂತ ಹೇಳೋರೆ. ಈ ನಾಗೇಶ್ಗೂ ಅವನದು ನಂಬರ್ ಚೆಕ್ ಮಾಡಲಿ, ಮಂಜುನಾಥ್ ನಾಗೇಶು ಚೆಕ್ ಮಾಡಲಿ, ಟ್ರಾನ್ಸಾಕ್ಷನ್ ಯಾರ್ಯಾರ ಮೇಲೆ ಆಗೈತೆ ಅಂತಕ್ಕಂಥದ್ದನ್ನು ಚೆಕ್ ಮಾಡಲಿ.
ಏನು ಇಲ್ದಂಗೆ ಸುಧಾಕರ್ ಯಾರೂ ಸಿಗ್ಲಿಲ್ಲ ಅಂತ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಡಿತಾರೆ ದುಡ್ಡು ಸುಧಾಕರ್ ಅಂತೇಳಿ ನೀವು ಆಪಾದನೆ ಮಾಡ್ತೀರಲ್ಲ, ಅದ್ರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾಗ್ತದೆ. ಇಂಥ ಗೊಡ್ಡು ಬೆದರಿಕೆಗಳಿಗೆ, ನಿಮ್ಮ ಎಫ್ ಐ ಆರ್ಗಳಿಗೆ ಎದುರತಕ್ಕಂಥವರೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಕಾರ್ಯಕರ್ತರುಗಳು. ನಮ್ಮ ಸಂಸದರ ಮೇಲೆ ನೀವು ಮಾಡಿದಿರಿ, ಅತಿ ಶೀಘ್ರವಾಗಿ ಅವರು ಇದು ಸುಳ್ಳು ಅಂತಕ್ಕಂಥದ್ದನ್ನು ಕಾನೂನು ಮುಖಾಂತರ ಹೊರತರ್ತಾರೆ. ಅವತ್ತು ನಿಮ್ಮ ವಿರುದ್ಧ ನಾವೇನು ಮಾತಾಡಬೇಕು ಅಂತೇಳಿ ಚಿಕ್ಕಬಳ್ಳಾಪುರದಲ್ಲೇ ದೊಡ್ಡ ಹೋರಾಟ ಮಾಡೋಂಥ ಪ್ರಯತ್ನ ಮಾಡ್ತೀವಿ ನಾವು. ನಮ್ಮ ತಾಲೂಕಿಂದನೂ ಕೂಡ ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ. ಅಲ್ಲಿರ್ತಕ್ಕಂಥ ಶಾಸಕರ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ, ಏನು ನಿದ್ದೆ ಮಾಡಿ ನಂಗೆ ಕಾಣಲ್ಲ ಭವಿಷ್ಯ, ನೀನು ಯಾವುದು ಸಿಗ್ಲಿವಲ್ಲಪ್ಪ ನಿನಗೆ ಖಾಲಿ ಭಾಷಣ ಮಾಡಲಿಕ್ಕೆ, ಇದೊಂದು ಸಿಕ್ತು ಬಾಪ, ಪುಕ್ಷಟೆ ಸಿಕ್ತಲ್ಲ ನಮ್ಮ ಸಂಸದರ ವಿರುದ್ಧವಾಗಿ, ಏನು ನಿನ್ನೆ ಮೊನ್ನೆ ಭಾಳ ಖುಷಿಯಾಗಿದ್ಯಾ. ಅತೀ ಶೀಘ್ರವಾಗಿ ಕಾನೂನು ಮುಖಾಂತರ ಹೋರಾಟ ಮಾಡಿ ನಿನಗೆ ಚಿಮಾರಿ ಹಾಕಂತ ಕೆಲಸ ಖಂಡಿತವಾಗ್ಲೂ ಕೂಡ ನಾವು ಕಾರ್ಯಕರ್ತರು ಮಾಡ್ತೀವಿ. ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳಲಿಕ್ಕೆ ಬಯಸ್ತೀನಿ, ಕಾಂಗ್ರೆಸ್ ಸರ್ಕಾರ ಏನು ಹಿಂಗೇ ಇರಲ್ಲ, ಕಾಂಗ್ರೆಸ್ ಸರ್ಕಾರ ಶಾಶ್ವತವಾಗಿ ರಾಜ್ಯದಲ್ಲಿ ಇರ್ಲಿಕ್ಕೆ ಹೋಗಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೈತೆ ಅಂತಕ್ಕಂಥ ಹುಡುಕ್ಬೇಕಾಗ್ತದೆ. ಯಾಕೆ ಅಂತ ಕೇಳಿ ಈ ಥರ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆಯಿಂದ ಜನನೇ ಬುದ್ಧಿ ಕಲಿಸಂಥ ಟೈಮ್ ಹತ್ರದಲ್ಲಿ ಬರ್ತದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಇದೇ ಪ್ರಿಯಾಂಕ ಖರ್ಗೆ ವಿರುದ್ಧವಾಗಿ ಕೆಲವು ದಿನಗಳಿಂದ ಒಂದು ಆಪಾದನೆ ಬಂತು, ಏನು ಇಮ್ಮಿಡಿಯೇಟ್ಲಿ ಕ್ಲೋಸ್ ಅದು. ಪ್ರಿಯಾಂಕ ಖರ್ಗೆ ಹೆಸರು ಬರ್ತಿದ್ದಾಗ ಯಾಕೆ ಅವ್ರ ರಾಜ್ಯದ ರಾಷ್ಟ್ರಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಗ ಅಲ್ವಾ, ಪಾಪ ಯಾರು ಮಾತಾಡ್ಲಿಕ್ಕಾಗಲ್ಲ. ನಮ್ಮ ಸಂಸದರು ಮಾತ್ರ ಬರೀ ಲೋಕಸಭಾ ಸದಸ್ಯರಲ್ವಾ ಮಾತಾಡ್ತೀರಿ. ಪನ್ನಣ್ಣವ್ರ ಬಗ್ಗೆ ಆಪಾದನೆ ಬಂತು, ಎಷ್ಟು ಜನದ ಮೇಲೆ ಎಫ್ ಐ ಆರ್ ಹಾಕಿದ್ರಿ? ಇವೆಲ್ಲ ಹೇಳ್ತಾ ಹೋದ್ರೆ ಬರೀ ಅದೊಂದಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ನೂರ ಮೂವತ್ತಾರು ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಎಲ್ಲೆಲ್ಲವ್ರೆ ಅಲ್ಲೆಲ್ಲನೂ ಕೂಡ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆನ ತನ್ನ ಬಚ್ಚಲ ಮನೆ ಮಾಡ್ಕೊಂಡು ಕೆಲಸ ಮಾಡಿಸ್ತವ್ರೆ.